ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Big boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ರಘು ಅವರು, Risha gowda ಅವರು ಹಾಗೂ Suraj singh ಅವರು ಬಂದ ನಂತರ Big boss ಮನೆ ಬದಲಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ರಘು ಅವರು ಮತ್ತು Risha gowda ಅವರು Big boss ಮನೆಗೆ ಬಂದಿದ ತಕ್ಷಣ ಅವರ ಮಾತಿನಿಂದ, ಅವರ ಒಂದು ಆ್ಯಟಿಟ್ಯೂಡಿಂದ, ಅವರ ಜಗಳದಿಂದ ಫೇಮಸ್ ಆಗಿದ್ದಾರೆ. ಮತ್ತು Risha gowda ಅವರ ಒಂದು ಆ್ಯಟಿಟ್ಯೂಡ್ ಅಥವಾ ಅವರ ಮಾತುಗಳಿಂದ ಮನೆಯ ವಾತಾವರಣ ಮತ್ತಷ್ಟು ಬಿಸಿಯಾಗಿದೆ ಅಂತ ಹೇಳ್ಬೋದು. ಯಾಕಂದರೆ 2 ವಾರಗಳಿಂದ ಸಪ್ಪೆಯಾಗಿದ್ದ Big boss ಈ ವಾರದಿಂದ ಮತ್ತೆ ಬ್ಯುಸಿಯಾಗಿದೆ. ಯಾಕಂದರೆ Risha gowda ಅವರ ಒಂದು ಮಾತು, ಆ್ಯಟಿಟ್ಯೂಡ್ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಮತ್ತು ಎಲ್ಲರ ಜೊತೆ ಅವರು ಮಾತನಾಡುವ ರೀತಿ ಕೂಡ ನಾವು ನೋಡ್ತಾ ಇದ್ದೀವಿ. Big boss ಮನೆ ಕೇವಲ ಜಗಳ ಅನ್ನೋದು ಅಲ್ಲದೆ ಎಲ್ಲ ಆ್ಯಕ್ಟಿವಿಟಿ ಕೂಡ ಇರುತ್ತೆ. ಆದರೆ Big boss ಅಂದರೆ ಮನೋರಂಜನೆಗೆ ಮಾತ್ರ ಅನ್ನೋದು ಗೊತ್ತು. ಅದರ ಜೊತೆಗೆ Big boss ಮನೆಯಲ್ಲಿ ನಮಗೆ ಮೊದಲು ನೆನಪಾಗೋದೇ ಜಗಳ. ಈ ಜಗಳ ಅನ್ನೋದು ಈ ವಾರ ತುಂಬ ತಾರಕಕ್ಕೇರಿತ್ತು ಅಂತಲೇ ಹೇಳ್ಬೋದು. Contestants ಗಳ ಒಂದು ಜಗಳ, Ashwini gowda ಮೇಡಮ್ ಅವರ ಜಗಳ, Risha gowda ಅವರ ಜಗಳ ಕೂಡ ನೋಡಿ ಪ್ರೇಕ್ಷಕರು ಕೂಡ ಒಂದು ಖುಷಿಯನ್ನು ಅನುಭವಿಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಜಗಳ ಈ ಶನಿವಾರದ ಪಂಚಾಯಿತಿಯಲ್ಲಿ ಯಾವ ತೀರ್ಮಾನ ತಗೊಳುತ್ತೆ ಅಂತ ನೋಡಬೇಕು. ಮತ್ತು Risha ಗೌಡರವರ ಎಂಟ್ರಿಯಿಂದ ಇಡೀ Big boss ಮನೆ ಬದಲಾಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಬರೋಕ್ಕೆ ಮುಂಚೆ ಸಪ್ಪೆಯಾಗಿದ್ದ Big boss ಮನೆ ಇವರ ಎಂಟ್ರಿಯಿಂದ ಮತ್ತಷ್ಟು ಚುರುಕಾಯಿತು ಅಂತಲೇ ಹೇಳ್ಬೋದು. ಮತ್ತು ರಘು ಅವರು ಕೂಡ ಒಂದು ಗ್ರ್ಯಾಂಡ್ ಎಂಟ್ರಿ ಮೂಲಕ ಬಂದಿದ್ದಾರೆ. ಅವರು ಕೂಡ Big boss ಮನೆಗೆ ಚುರುಕನ್ನು ಮುಟ್ಟಿಸಿದ್ದಾರೆ. ಹಾಗಾಗಿ Big boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತಹ ರಘು ಅವರು ಮತ್ತು Risha gowda ಎಂಟ್ರಿಯಿಂದ Big boss ಮನೆಗೆ ಒಂದು ಬಿಸಿ ಮುಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನೂ ನೋಡಬೇಕು Big boss ಮನೇಲಿ ಯಾವ ಥರ ಜಗಳ ಆಗುತ್ತೆ, ಯಾವ ಥರ ಒಂದು ಟ್ವಿಸ್ಟ್ ಇದೆ, ಮತ್ತು ಈ ವಾರದ ನಾಮಿನೇಷನಿಂದ ಯಾರ್ಯಾರು ಎಲಿಮಿನೇಷನ್ ಆಗ್ತಾರೆ ಅವೆಲ್ಲ ನೋಡಬೇಕು. ಮತ್ತು Big boss ಇವಾಗ ಚುರುಕಾಗ್ತಾಯಿದೆ, ಇವಾಗ TRP ಕೂಡ ಹೈ ಆಗ್ತಾಯಿದೆ ಅಂತಲೇ ಹೇಳ್ಬೋದು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಸದಸ್ಯರಿಂದ. ಹಾಗಾಗಿ Big boss ಕತೆ ಏನು ಅಂತ ಈಗ ಶನಿವಾರ ಭಾನುವಾರ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಒಂದು ಪಂಚಾಯಿತಿಯಲ್ಲಿ ನಾವು ನೋಡಬೇಕು ಈ ವಾರದ ಜಗಳದ ಕತೆ ಏನು ಅಂತ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.